ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕವನ ವಾಚನ, ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಎಲ್ಲೋ ಹುಡುಕುವೆ ಏಕೆ? ಎಲ್ಲೋ ಹುಡುಕುವೆ ಏಕೆ? ಕಾಂಬಲೋಕವ ಜರಿದು ಕಾಣದ ಲೋಕವ ಬಯಸಿ ಮತಿಗೆಟ್ಟು ಮರುಳಾಗಬೇಡೋ. ಕಾಂಬಲೋಕವ ಜರಿದು ಕಾಣದ ಲೋಕವ ಬಯಸಿ ಮತಿಗೆಟ್ಟು ಮರುಳಾಗಬೇಡವೋ. ಜನಿಸಿದ ತಾಯ ಮಡಿಲನೆ ಜರಿವ ಮತಿಗೇಡಿ ಮಡಿವಂತ ನೀನಾದೆ ಯಾಕೋ? ಜನಿಸಿದ ತಾಯ ಮಡಿಲನೆ ಜರಿವ ಮತಿಗೇಡಿ ಮಡಿವಂತ ನೀನಾದೆ ಯಾಕೋ? ಪ್ರೇಮವೆಂಬ ಪರುಷವಿರಲು ಸ್ವರ್ಗವ ಹುಡುಕಿ ಬೆಂಡಾದೆ ಯಾಕೋ? ಪ್ರೇಮವೆಂಬ ಪರುಷವಿರಲು ಸ್ವರ್ಗವ ಹುಡುಕಿ ಬೆಂಡಾದೆ ಯಾಕೋ? ಸತ್ಯದ ದುಡಿಮೆಯ ಹಾದಿಯ ಬಿಟ್ಟು ವ್ಯರ್ಥ ಗಳಿಕೆಯ ಮಾಡಿದರೇನುಂಟೋ? ಸತ್ಯದ ದುಡಿಮೆಯ ಹಾದಿಯ ಬಿಟ್ಟು ವ್ಯರ್ಥ ಗಳಿಕೆಯ ಮಾಡಿದರೇನುಂಟೋ? ತಂದೆ ತಾಯಿ ಬಂಧು ಬಳಗದ ಸ್ನೇಹ ಮೋಹವ ನಿಷ್ಕರಿಸಿ ದೇವರೆಂದು ಬೆಟ್ಟವ ಸುತ್ತುವ ಭ್ರಮೆಯಾಕೋ? ತಂದೆ ತಾಯಿ ಬಂಧು ಬಳಗದ ಸ್ನೇಹ ಮೋಹವ ನಿಷ್ಕರಿಸಿ ದೇವರೆಂದು ಬೆಟ್ಟವ ಸುತ್ತುವ ಭ್ರಮೆಯಾಕೋ? ಲಂಚವ ಪಡೆದು ವಂಚನೆ ಮಾಡಿ ದಾನಗೈದರೆ ಫಲವೇನೋ? ಲಂಚವ ಪಡೆದು ವಂಚನೆ ಮಾಡಿ ದಾನಗೈದರೆ ಫಲವೇನೋ? ವರ್ಗವ ಮಾಡಿ ಭೇದವ ನೆನೆಸಿ ವಚನ ಸುಧೆಯ ಕೇಳಿದಡೇನೋ? ವರ್ಗವ ಮಾಡಿ ಭೇದವ ನೆನೆಸಿ ವಚನ ಸುಧೆಯ ಕೇಳಿದಡೇನೋ? ಸ್ವಾತ್ಮನರಿಯದ ಹೊರಗಣ ಪೂಜೆಗೆ ನಿತ್ಯ ಸತ್ಯವು ದೊರಕುವುದೇನೋ? ಸ್ವಾತ್ಮನರಿಯದೆ ಹೊರಗಣ ಪೂಜೆಗೆ ನಿತ್ಯ ಸತ್ಯವು ದೊರಕುವುದೇನೋ? ಕಾಂಬಲೋಕವ ಜರಿದು ಕಾಣದ ಲೋಕವ ಬಯಸಿ ಮತಿಗೆಟ್ಟು ಮರುಳಾಗಬ್ಯಾಡ್ವೋ? ಮತಿಗೆಟ್ಟು ಮರುಳಾಗಬ್ಯಾಡ್ವೋ? ಕವನ ವಾಚನ ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.